ನಂಜನಗೂಡಿನ ಕೈಗಾರಿಕಾ ಪ್ರದೇಶದಲ್ಲಿ ಜುಬಿಲಿಯಂಟ್ ಫಾರ್ಮಾ ನಿಯಮಿತ ವತಿಯಿಂದ ಕಾರ್ಮಿಕರ ಸಂಘಟನೆಯವರು ಏರ್ಪಡಿಸಿದ್ದ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನ ಗಾಯಕ ರವಿಕುಮಾರ್ ದೀಪ ಬೆಳಗಿಸುವುದರ ಮೂಲಕ ಅದ್ದೂರಿಯಾಗಿ ಆಚರಿಸಲಾಯಿತು. ಕಾರ್ಖಾನೆಯ ಮಾನವ ಸಂಪನ್ಮೂಲ ಅಧಿಕಾರಿ ಸುಬ್ರಹ್ಮಣ್ಯನವರು ಮಾತನಾಡಿ, ಎಲ್ಲೇ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡ ಮಾತೃಭಾಷೆ, ಕನ್ನಡ ನೆಲ ಜಲ ವೈಶಿಷ್ಟ್ಯತೆಯನ್ನ ನಾವು ಮರಿಬಾರದು ಅಂತ ಹೇಳಿದ್ರು. ಈ ನಮ್ಮ ಕನ್ನಡ ಭಾಷೆಗೆ ಸಾವಿರಾರು ವರ್ಷಗಳ ಇತಿಹಾಸವಿದೆ, ಸೊಬಗಿದೆ, ಚಾರಿತ್ರ್ಯವಿದೆ, ವೈಶಿಷ್ಟ್ಯತೆ ಇದೆ. ಈ ಕನ್ನಡ ನಾಡಿನಲ್ಲಿ ಇರುವ ನಾವೆಲ್ಲರೂ ಧನ್ಯರು, ಪುಣ್ಯವಂತರು. ನಮ್ಮ ಕಾರ್ಖಾನೆಯಲ್ಲಿ ಇತರ ಕನ್ನಡೇತರ ಕಾರ್ಮಿಕರಿಗೂ ಅವಕಾಶ ಕಲ್ಪಿಸಿದ್ದೇವೆ. ಅವರ ಮಕ್ಕಳು ಅಧಿಕ ಅಂಕ ಪಡೆದಿರುವ ವಿವಿಧ ಶಾಲೆಯ ವಿದ್ಯಾರ್ಥಿಗಳಿಗೆ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಗಳನ್ನ ವಿತರಿಸಲಾಯಿತು. ಇದೇ ಸಂದರ್ಭದಲ್ಲಿ ಖ್ಯಾತ ಗಾಯಕ ರವಿಕುಮಾರ್ ಕನ್ನಡದ ಬಗ್ಗೆ ಮಾತನಾಡಿ, ಅತ್ಯದ್ಭುತ ಪುಸ್ತಕಗಳನ್ನ ಓದಿ ಮಹಾನ್ ಎತ್ತರಕ್ಕೆ ಬೆಳೆದ ಡಾಕ್ಟರ್ ಅಂಬೇಡ್ಕರ್, ಬಸವಣ್ಣ, ಗೌತಮ ಬುದ್ಧ, ಕನಕದಾಸರು, ಭಗೀರಥರನ್ನ ನೆನೆದು ಧನ್ಯರಾದರು. ಜಯಶಂಕರ್, NKS TV4, Nanjangud.
ಬೆಂಬಲ ಕೊಡ್ತಾ ಇರೋದು ನಮಗೆಲ್ಲರಿಗೂ ನಿಜವಾಗಿ ಸಂತೋಷದ ವಿಚಾರ. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ನಾವು ಎಲ್ಲೇ ಇದ್ರೂ ಹೇಗೆ ಇದ್ರೂ ಕನ್ನಡದವರಾಗಿರ್ಬೇಕು. ಅದಕ್ಕೆ ಮಹಾತ್ಮ ಗಾಂಧೀಜಿಯವರು ಹೇಳ್ತಾರೆ, ಪರರ ಸಂಸ್ಕೃತಿಯನ್ನ ಪ್ರೀತಿಸು, ಆದರೆ ಭಾರತೀಯ ಸಂಸ್ಕೃತಿಯಲ್ಲಿ ಜೀವಿಸು. ಅಂದ್ರೆ ನನ್ನ ಮಾತಿನ ಅರ್ಥ, ಇವತ್ತು ಕನ್ನಡ ರಾಜ್ಯೋತ್ಸವನ ಆಚರಿಸ್ತಾ ಇದ್ದೇವೆ, ಅದರ ಅರ್ಥ ನಾವು ಬೇರೆ ಭಾಷೆಗಳ ವಿರೋಧಿಗಳಲ್ಲ. ನಮ್ಮ ಕನ್ನಡತನವನ್ನ, ನಮ್ಮತನವನ್ನ ನಾವು ಎಲ್ಲೇ ಹೋದ್ರೂ ಕೂಡ ನಮ್ಮ ಮಾತೃಭೂಮಿಯನ್ನ ಮರಿಬಾರ್ದು, ಮಾತೃಭಾಷೆಯನ್ನ ಮರಿಬಾರ್ದು. ನಮ್ಮ ಕನ್ನಡದ ನೆಲ ಜಲ ಮತ್ತು ವೈಶಿಷ್ಟ್ಯತೆಗೆ, ಸಂಸ್ಕೃತಿಗೆ ಒತ್ತನ್ನು ಕೊಡಬೇಕನ್ನೋದು ಈ ಕನ್ನಡ ರಾಜ್ಯೋತ್ಸವದ ಆಚರಣೆಯ ಮುಖ್ಯ ಉದ್ದೇಶ. ಇದನ್ನ ನಾವು ಜುಬಿಲೆಂಟ್ ಕಾರ್ಖಾನೆಯಲ್ಲಿ ಬಹಳ ವರ್ಷಗಳಿಂದ ಉಳಿಸಿಕೊಂಡು ಬೆಳೆಸಿಕೊಂಡು ಬರ್ತಾ ಇದ್ದೇವೆ. ಅದಕ್ಕೆ ಹೇಳ್ತಾರೆ, ಕಲಿಯೋಕೆ ಕೋಟಿ ಭಾಷೆ, ಆಡೋಕೆ ಒಂದೇ ಭಾಷೆ, ಅದೇ ಕನ್ನಡ. ಅದು ಹೇಳಿದಾಗ ಕನ್ನಡ ಕನ್ನಡ ಅಂದ್ರೆ ಏನು? ಕನ್ನಡ ಅಂದ್ರೆ ಕಷ್ಟದಲ್ಲೂ ನಗುವುದನ್ನು ದಡ್ಡನು ಹೇಳಿಕೊಟ್ಟಂತ ಭಾಷೆ ನಮ್ಮ ಕನ್ನಡ ಭಾಷೆ. ಈ ಕನ್ನಡ ಭಾಷೆಗೆ ಸಾವಿರಾರು ವರ್ಷಗಳ ಇತಿಹಾಸವಿದೆ, ಚಾರಿತ್ರ್ಯವಿದೆ, ಸೊಬಗಿದೆ, ವೈಶಿಷ್ಟ್ಯತೆ ಇದೆ. ಈ ಕನ್ನಡ ನಾಡಿನಲ್ಲಿ ಹುಟ್ಟಿದಂತ ನಾವು ಧನ್ಯರು ಮತ್ತು ಪುಣ್ಯಾತ್ಮರು.
ಅಯ್ಯೋ, ಆ ವ್ಯಕ್ತಿ ಅದೆಷ್ಟು ಸಲ ಈ ಕೈಯನ್ನು ಕುಲುಕಿದ್ದಾರೆ, ನನಗೆ ಈ ಕೈಯನ್ನು ಹಿಡಿದಿದ್ದಾರೆ ಗೊತ್ತಾ, ನನಗೆ ನಿಜವಾಗ್ಲೂ ಅಂಥ ವ್ಯಕ್ತಿ ಮತ್ತೊಬ್ಬರು ಸಿಗ್ಲಿಲ್ಲ ಕಣ್ರಿ, ಇನ್ನೂ ಬರಲಿಲ್ಲ ಕಣ್ರಿ ಅಂತ ತಮ್ಮ ಅಳಲನ್ನು ತೋಡ್ಕೋತಾರೆ. ಸರ್, ಪುಸ್ತಕ ಓದೋದೇ ಕಮ್ಮಿ ಆಗೋಯ್ತಲ್ರಿ ಈಗ ಅಂತ. ಆಗ ಯಾರೋ ವ್ಯಕ್ತಿ ಅಂತಂದಾಗ ಅವರೇ ಡಾಕ್ಟರ್ ಅಂಬೇಡ್ಕರ್ ಅವರು ಅಂತ ಹೇಳ್ತಾರೆ ನೋಡಿ. ಅದು ನಮಗೆ ನಿಜವಾಗ್ಲೂ ಪುಸ್ತಕ ಪ್ರೇಮವನ್ನು ಬೆಳೆಸ್ಕೊಂಡ್ರೆ ಅಷ್ಟರ ಮಟ್ಟಿಗೆ ಬೆಳೆಸ್ಕೋಬೇಕು, ಅಷ್ಟರ ಮಟ್ಟಿಗೆ ಅಂತ ಅನಿಸುತ್ತೆ ನಿಜವಾಗ್ಲೂ. ಅದು ಪ್ರೇಮ ಬೆಳೆಸ್ಕೋಬೇಕಾದ್ರೆ ನಾವು ಫಸ್ಟು ಭಾಷೆ, ನಮ್ಮ ಕನ್ನಡ ನಮಗೆ ಅಚ್ಚುಕಟ್ಟಾಗಿ ಗೊತ್ತಿರಬೇಕು. ಅದು ಅವರು ಇಂಗ್ಲೀಷ್ ಇರ್ಬೋದು, ಸಂಸ್ಕೃತ ಇರ್ಬೋದು, ಆದರೆ ನಾವು ನಮ್ಮ ಭಾಷೆಗಳನ್ನ ಹೋಲಿಕೆ ಮಾಡ್ಕೊಂಡಾಗ ನಮ್ಮ ಭಾಷೆಯನ್ನು ಹಾಗೆ ನಾವು ಕೂಡ ಶಾಲೆಗಳಲ್ಲಿ ನಮ್ಮ ವಿದ್ಯಾರ್ಥಿಗಳಲ್ಲಿ ಈ ಸಮಾಜದಲ್ಲಿ ಅಂಥವ್ರನ್ನ ಹುಡುಕ್ತಿರ್ತೀವಿ ಶಾಲೆಗಳಲ್ಲಿ. ಅಂಥ ಒಬ್ಬ ಅಂಬೇಡ್ಕರ್ ಅವ್ರನ್ನ, ಅಂಥ ಒಬ್ಬ ಬಸವಣ್ಣನವರನ್ನ, ಅಂಥ ಒಬ್ಬ ಗೌತಮ ಬುದ್ಧರನ್ನ, ಛಲಕ್ಕೆ ಹೆಸರಾದ ಭಗೀರಥರನ್ನ, ಕನಕದಾಸರನ್ನ, ಭಕ್ತಿಯೊಳಗೆ ಒಂದು ಜ್ಞಾನವನ್ನು ಕಟ್ಟಿಕೊಟ್ಟಂಥ ಕನಕದಾಸರು, ಭಕ್ತಿಗೆ ಪ್ರಾಧಾನ್ಯತೆ ಕೊಟ್ಟ ಪುರಂದರದಾಸರು, ಸಮಾನತೆಗೆ ಪ್ರತೀಕವಾದಂಥ ಬಸವಣ್ಣವರು, ಇಂಥವ್ರನ್ನ ನಾವು ಸಮಾಜದಲ್ಲಿ ಹುಡುಕ್ತಾ ಇರ್ತೀವಿ. ಇದು ನಮ್ಮ ಶಿಕ್ಷಕರ ಕೆಲಸ, ಹುಡುಕ್ತಾ ಇರ್ತೀವಿ.